ಅತಿ ಕಡಿಮೆ ಬೆಲೆಗೆ Hyundai i twenty ಮಾರಾಟಕ್ಕಿದೆ. ಇದು ಎರಡು ಸಾವಿರದ ಹತ್ತನೇ ಮಾಡೆಲ್ ಆಗಿದ್ದು, ನಮ್ಮ ಕಡೆಯಿಂದ ನಿಮಗೆ ಡಿಸ್ಕೌಂಟಲ್ಲಿ ಅಮ್ ಸಿಗುತ್ತೆ. ಹೌದು, ನಮ್ಮ ವಿಡಿಯೋ ನೋಡಿ ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ಥರ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮಗೆ ಗಾಡಿ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ. ಈ ಗಾಡಿಯು ಮಾರಾಟವಾದರೆ, ಅಂದರೆ ವಿಡಿಯೋದಲ್ಲಿ ಮಾರಾಟವಾಗಿದೆ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಬರೆಯುತ್ತೇನೆ ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಕಡೆಗೆ ನೀವೇ ತೆಗೆದುಕೊಳ್ಳುವುದು ಗಾಡಿಯನ್ನು. ನೀವೇ ಹೋಗಿ ಒಂದು ಸಲ ಚೆಕ್ ಮಾಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ಥರ ಫೋನ್ಪೇ, ಗೂಗಲ್ ಪೇ ಅಲ್ಲಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಯಾಕೆಂದರೆ ನೀವು ಮೋಸ ಹೋಗ್ತೀರಾ, ನೀವೇ ಜವಾಬ್ದಾರಿ ಆಗ್ತೀರಾ. ಅದಕ್ಕೋಸ್ಕರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಸರ್ ಹೇಳಿ.
Hyundai i twenty ಮಾರಾಟಕ್ಕಿದೆಯಾ?
ಹೌದು.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಅದು ಎರಡು ಸಾವಿರದ ಹದಿನ ಹತ್ತು ಹತ್ತು ಮಾಡಲು.
ಎರಡು ಸಾವಿರದ ಹತ್ತಾ?
ಹೌದು.
ಸರ್, ಗಾಡಿ ಕಂಡೀಷನ್ ಹೇಗಿದೆ?
ಚೆನ್ನಾಗೈತೆ ಕಂಡೀಷನ್ನು.
ಕಂಡೀಷನ್ ಒಳ್ಳೆ ಇದೆಯಾ?
ಹ್ಞೂ.
ಏನಾದ್ರು ಸ್ಕ್ರ್ಯಾಚ್ ಇತ್ತಾ ಸರ್ ಕಾರ್ ಮೇಲೆ?
ಏನು ಸ್ಕ್ರ್ಯಾಚು ಡೆಂಟಸ್ ಏನಿಲ್ಲ ಗಾಡಿ ಮೇಲೆ, ಒರ್ಜಿನಾಲ್ಟಿಲಿ ಐತೆ, ಒರ್ಜಿನಲ್ ಪೇಂಟಲ್ಲಿ ಐತೆ.
ಹಾಂ.
ಫ್ರಂಟ್ ಬ್ಯಾಕ್ ಬಂಪರ್ ಒಂದು ಟಚಪ್ ಪಾಲಿಶ್ ಮಾಡ್ಸಿದ್ದೀನಿ, ನಾಲ್ಕು ಟೈರ್ಗೆ ಬಣ್ಣ ಮಾಡ್ಸಿದ್ದೀನಿ.
ಓಕೆ ಸರ್, ನೀವು ಓನರಾ ಡೀಲರಾ ಸರ?
ವೀಲ್ಗೆ. ಸರ್, ನಾನು ಡೀಲರ್ ಸರ್.
ಡೀಲರಾ?
ಹೌದು.
ಸರ್, ಆರ್ ಸಿ ಕಾರ್ಡಲ್ಲಿ ಓನರ್ ಹೆಸ್ರು ಇದೆಯಾ, ಬೇರೆಯವ್ರ ಹೆಸ್ರು ಇದೆಯಾ?
ಎಲ್ಲ ಸಿಗ್ನೇಚರ್ ಎಲ್ಲ ಮಾಡಿಸಿ ರೆಡಿ ಐತೆ ಸರ್ ಡಾಕ್ಯುಮೆಂಟು. ನಾವು ಶೋರೂಮ್ಗಳಿಂದ ಗಾಡಿ ತೊಗೊಳೋದು.
ಓಕೆ ಸರ್, ಟಯರ್ ಹೇಗಿದೆ ಸರ್ ಕಾರಿಂದು?
ಹಾಂ.
ಟಯರ್ ಟಯರ್
ನಾಲ್ಕು ಹೊಸ ಟೈರ್ ಅಂತ ಹೇಳ್ಬೇಕು.
ಹೊಸ ಟಯರಾ?
ಹ್ಞೂ.
ಕಾರ್ ಮೇಲೆ ಏನಾದ್ರು ಲೋನ್ ಇತ್ತಾ ಸರ್?
ಲೋನ್ ಗೀನ್ ಏನಿಲ್ಲ.
ಏನೂ ಇಲ್ವಾ? ಏನಾದ್ರು ಕೇಸ್ ಇತ್ತಾ ಸರ್ ಕಾರ್ ಮೇಲೆ?
ಏನಿಲ್ಲ, ಕೇಸ್ ಗೀಸ್ ಏನಿದ್ರೆ signal jump, over speed case ಇದ್ದರೆ ಸ್ಪಾಟಲ್ಲೇ ನಾನೇ ಕ್ಲಿಯರ್ ಮಾಡಿಕೊಡ್ತೀನಿ.
ಏ ಹಾಂ. ಓಕೆ ಸರ್, ಏನಾದ್ರು ಕಾರ್ ಮೇಲೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರಾ ಸರ್?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಟಾಪ್ ಎಂಡ್ ವೇರಿಯಂಟ್ ಇದೆ ಗಾಡಿ.
ಹಾಂ ಹಾಂ.
ಎ ಸಿ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ ನಿಮಗೆ, ಸೆಂಟ್ರಲ್ ಲಾಕ್ ಬರುತ್ತೆ, ನಾಲ್ಕು ಪವರ್ ವಿಂಡೋ ಬರುತ್ತೆ, ಏರ್ ಬ್ಯಾಗ್ಗಳು ಬರುತ್ತೆ, ಬ್ಯಾಕ್ ವೈಫರ್ ಬರುತ್ತೆ.
ಹಾಂ. ಓಕೆ ಸರ್. ಹ್ಞೂ.
ಪೆಟ್ರೋಲ್ ವೇರಿಯಂಟ್ ಇದು.
ಓಕೆ.
ಎರಡು ಸಾವಿರದ ಹತ್ತನೇ ಮಾಡಲು.
ಓಕೆ.
ಗಾಡಿ ಮಾತ್ರ ಸೂಪರ್ ಐತೆ. ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಐತೆ ಗಾಡೀಲಿ.
Okay sir.
ನಾಲ್ಕು ಹೊಸ ಟೈರ್ ಅಂತ ಹೇಳ್ಬೇಕು.
ಓಕೆ sir, ಎಷ್ಟು?
ಎಲ್ಲ ರೀತಿಯಿಂದ ಚೆನ್ನಾಗಿದೆ sir, engine sealed engine.
Okay sir, ಎಷ್ಟು ಹೇಳ್ತೀರಾ ಕಾರಿಗೆ ಸರ್?
ಸರ್, ಈ ಗಾಡಿಗೆ ಪ್ರೈಸ್ ಬಂದು ನಾವು ಎರಡು ಲಕ್ಷ ಒಂದು ತೊಂಬತ್ತೈದು ಸಾವಿರ ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ. ಬರೀ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ final to final ಎರಡು ಲಕ್ಷದ ಅರವತ್ತೈದು ಸಾವಿರ ಕೊಡೋಣ ಸರ್ ಫೈನಲ್.
okay sir, ಹೇಳಿ. ಓಕೆ ಸರ್, ನಾವು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹ್ಞೂ
ನಮ್ಮ ಕಡೆಯಿಂದ ಬಂದರೆ ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ಮಾತ್ರ ಡಿಸ್ಕೌಂಟ್ ಮಾಡಿ ಸರ.
ಹ್ಞೂ ಹ್ಞೂ ಹ್ಞೂ
ಓಕೆ ಸರ.
Okay okay.
ನಮ್ಮ ಕಡೆಯಿಂದ ಬಂದರೆ ಮಾತ್ರ ಸರ್.
ಸರಿ.
ಓಕೆ, ಟ್ರಾನ್ಸ್ಫರ್ ಹೇಗೆ ಮಾಡ್ತೀರಾ ಸರ? ನೀವೇ ಮಾಡಿ ಕೊಡ್ತೀರಾ, ಅವರೇ ಮಾಡಬೇಕಾ? ಹಲೋ.
ಹಲೋ.
ಸರ್, ಟ್ರಾನ್ಸ್ಫರ್ ಹೇಗೆ ಮಾಡ್ತೀರಾ? ಅವರೇ ಮಾಡಿಕೊಡ್ಬೇಕಾ, ನೀವೇ ಮಾಡ್ತೀರಾ? ಹಲೋ.
ನಾನು ಮಾಡಿಕೊಡೋದು ಸರ್, ನಾನು ಮಾಡಿಕೊಡ್ತೀನಿ sir.
Okay okay sir, upload ಮಾಡ್ತೀನಿ ಯೂಟ್ಯೂಬಿಗೆ.
ಓಕೆ.
Okay okay.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ ಪ್ರಮೋಷನ್ ಅಂತ. ಇಲ್ಲದಿದ್ದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರ್. ವಾಟ್ಸಪ್ಪಿಗೆ ಮೆಸೇಜ್ ಅಥವಾ ಕರೆ ಮಾಡಿ. ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಅಥವಾ ಫೋಟೋ ಬೇಕು ಮತ್ತು ವಿಡಿಯೋ ಬೇಕು. ಒಂದು ಯೂಟ್ಯೂಬ್ ಥರ ವಿಡಿಯೋ ಮತ್ತು ರೀಲ್ಸ್ ಥರ ವಿಡಿಯೋ ನನಗೆ ಸೆಂಡ್ ಮಾಡಿ ಮತ್ತು ಡಾಕ್ಯುಮೆಂಟ್ ಆರ್ ಸಿ ಕಾರ್ಡನ್ನು ಸೆಂಡ್ ಮಾಡಿ. ಆವಾಗ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವರು ಕರೆ ಮಾಡುತ್ತಾರೆ, ನೀ ನಿಮ್ಮ ನಿಮ್ಮ ಗಾಡಿಯನ್ನು ಸೇಲ್ ಮಾಡಬಹುದು. ಇನ್ನಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.